ಇಲ್ಲಿ ಬಾ ಇಲ್ಲಿ.
ಕೊಂಬೆ ಕೊಂಬೆ.
ಇಲ್ಲಿ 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 ಡ್ಯಾನ್ಸ್ ಮಾಡು. ಇಲ್ಲಿ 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 ಜಂಪ್ ಜಂಪ್ ಮಾಡು ಬಾ. ಇಲ್ಲಿ ಬಾ ಬಾ ಬಂಗಾರಿ, ಬಾ ಬೇಗ ಬಾ. ಇಲ್ಲಿ ಬಾ, ಇಲ್ಲಿ ಡ್ಯಾನ್ಸ್ ಮಾಡು ಬಾ. ಓಡು ಬಾ, ಓಡು ಬಾ, ಓಡು ಬಾ ಮನೆ. ಇಲ್ದು ಬಾ, ಇಲ್ಲಿ ಬಾ, ಇಲ್ಲಿ ಡ್ಯಾನ್ಸ್ ಮಾಡು. ಹತ್ತು ಹತ್ತು ಡ್ಯಾನ್ಸ್ ಮಾಡು, ಏನೂ ಆಗಲ್ಲ. ಹತ್ತು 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 ಡ್ಯಾನ್ಸ್ ಮಾಡು. ಹಾಂ, ಡ್ಯಾನ್ಸ್ ಮಾಡು ಮೇಲೆ ಹತ್ತು. ಹಾಂ, ಹತ್ತು. ಎದ್ದು ನಿಂತ್ಕೋ, ಎದ್ದು ನಿಂತ್ಕೋಬೇಕು. ಹ್ಞೂ ಹ್ಞೂ, ಜಾರ್ಬುಂಡೆ ಆಡುವೆ. ಹತ್ತು, ನಾನು ಹೇಳ್ಕೊಡ್ತೀನಿ ಡ್ಯಾನ್ಸ್ ಮಾಡಲ್ಲಿ. ಹತ್ತು ಡ್ಯಾನ್ಸ್ ಮಾಡು, ಎದಳು, ಎದ್ದು ನಿಂತ್ಕೊಂಡು ಡ್ಯಾನ್ಸ್ ಮಾಡು. ಕರಿಮಣಿ ಮಾಲೀಕ ಅಂತ ಹಾಡು ಹೇಳು. ಆಡು, ಏನೂ ಆಗಲ್ಲ. ಹಿಂಗೆ ಹಿಂಗೆ ಆಡು ಮಾಮೂಲಿ. ಹಿಂಗೆ ಹಿಂಗೆ ಅನ್ನವ, ಹಿಂಗೆ ಹಿಂಗೆ ಹಂಗನ್ನ. ಹಾಂ, ಹಂಗಾಡು, ಜೋರಾಗಿ ಆಡು.
ನೀನಲ್ಲ.
ಮುಂದೆ ಮುದ್ದಿಗೆ ಹೋಗು.
ಓನಲ್ಲ ಕರಿಮಣಿ ಮಾಲೀಕಲ್ಲ ಓಲ.
ಆಡು ಇನ್ನೊಂದು ಸ್ವಲ್ಪ ಹೊತ್ತು.
ಹ್ಞೂ. ನೀನಲ್ಲ ಓನಲ್ಲ ಕರಿಮಣಿ ಮಾಲೀಕಲ್ಲ ಓಲ.
ಮಧ್ಯಕ್ಕೆ ನಿಂತ್ಕೊಂಡು ಡ್ಯಾನ್ಸ್ ಮಾಡು ಇನ್ನೊಂಚೂರು.
ನೀನಲ್ಲ ಓನಲ್ಲ ಕರಿಮಣಿ ಮಾಲೀಕಲ್ಲ ಓಲ.
ಹ್ಞೂ, ಡ್ಯಾನ್ಸ್ ಡ್ಯಾನ್ಸ್.
ನೀನಲ್ಲ ಓನಲ್ಲ.
ಬೀಳಲ್ಲ, ಮಾಡು.
ಕರಿಮಣಿ ಮಾಲೀಕಲ್ಲ ಓಲ.
ಹಿಂಗೆ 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 ಆಡು. ಹಾಂ, ಹಂಗಾಡು ಜೋರಾಗಿ. ಬೀಳ್.
ನೀನಲ್ಲ ಓನಲ್ಲ ಕರಿಮಣಿ ಮಾಲೀಕಲ್ಲ ಓಲ.
ಹ್ಞೂ, ಜಾರ್ಕುಪ್ಪೆ ಹೆಂಗಾಡೋದು? ಅಲ್ಲಿಂದಾನೇ ಬರಬೇಕು ನೀನು ಜಾರ್ಕುಪ್ಪೆ ಆಡೋಕ್ಕೆ. ಮೇಕತ್ತು ಅದ್ರ ಮೇಲೆ.
ಇಲ್ಲಿಂದ.
ನೀನು ಅಲ್ಲಿಂದ ಹತ್ತಿ ಅಲ್ಲಿ ಬರಬೇಕು ಸಂಧಿ ಇದ್ರೂ. ಹ್ಞೂ ಹ್ಞೂ, ಹತ್ತೋಗು ಅಲ್ಲಿ, ಹೋಗು ಅಲ್ಲಿ. ಅಲ್ಲಿ ಸೈಕಲ್ ಆಡೋದಿರ ಆಡು.
ಸೈಕಲ್ ಬೇಡ, ಇಲ್ಲ ಹತ್ತು.
ಹ್ಞೂ, ಎಲ್ಲ ಆಡ್ತೀಯ ಆಡು. ಹೋಗು ಒಳಗಡೆ. ಹ್ಞೂ, ಆಡು. ಏಯ್, ಆಟ ಆಡ್ಬೇಕು ಸುಮ್ಮನೆ ಆಟಾಡು.
ಇದೆಲ್ಲ ಹಾಕು ನಂಗೆ.
ನೀನು ಆಡು ಸುಮ್ಮನೆ, ಅವ್ರು ಹಾಕೋತಾರೆ. ನೀನು ಆಟ ಆಡ್ಬೇಕಷ್ಟೇ ನನಗೆ. ನಂಗೆ ಇನ್ನೇನಿಲ್ಲ. ಅಲ್ಲಿ ಹತ್ತೋಗು ಜಾರ್ಕೊಂಡು.
ವಾ, ಅದೇನು ಬಾಳ ಐತಿ ಇಲ್ಲಿ.
ಹತ್ತು ಅಲ್ಲಿ, ಅದ್ರ ಮೇಲೆ ಹತ್ತು, ಜಾರ್ಕಪ್ಪೆ ಮೇಲೆ. ಹಾಂ, ಹತ್ತು, ಹಿಡ್ಕೊಂಡು ಹತ್ತು, ಹತ್ತೋಗು.
ಹಂಗಿಂದ ಬರ್ಬೇಕಾ?
ಹ್ಞೂ, ನೀನು ಬರಲ್ವಲ್ಲ, ಹಿಂಗೆ ಹತ್ತು. ಹೋಗು. ಹೋಗು. ಇಲ್ಲ ಹತ್ಬೇಕು ಕಣಪ್ಪ ನೀನು. ಅಲ್ಲಿ ಬರಕ್ಕೆ ಬಾಯ್ಲಿ, ಜಾರ್ಕಪ್ಪೆ ಬಾಯ್ಲಿ, ಇಲ್ಲಿಂದ ಹತ್ತು. ಬೈಲಿ, ಆಟಾಡ್ ಬಾ ಇದ್ರಲ್ಲಿ. ಇದ್ರಲ್ಲಿ ಆಡ.